ಎಲ್ಲವನ್ನ ಸರಳ ಮದುವೆ ಬಗ್ಗೆ, ಮಂತ್ರ ಮಾಂಗಲ್ಯದ ಬಗ್ಗೆ ಹೇಳ್ತಾ, ನಮ್ಮ ಜನಗಳು ದುಂದು ವೆಚ್ಚವನ್ನು ಮಾಡ್ದೇನೆ ಸರಳತೆಯನ್ನು ಕಾಪಾಡಿಕೊಂಡ್ರೆ ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗ್ತದೆ ಉತ್ತಮ ರೀತಿಯಲ್ಲಿ ಅನ್ನೋ ಮಾಹಿತಿಗಳನ್ನು ಕೊಡೋದ್ರ ಮೂಲಕ ಸಮಾಜದ ವಿವಿಧ ರಂಗದಲ್ಲಿ ಎಲ್ಲ ವಿಚಾರಗಳನ್ನು ತೆರೆದಿಡುವಂಥ ಕೆಲಸವನ್ನು ಕುವೆಂಪುರವ್ರು ಮಾಡಿ, ನಿಜವಾಗ್ಲೂ ಆ ಥರದ ವಿಚಾರಗಳನ್ನು ತಿಳಿಸ್ಕೊಡ್ಲಿಕ್ಕೆ ಪ್ರೇಮ್ ಕುಮಾರ್ ಸಾಹೇಬ್ರು ಆಯೋಜಿಸ್ಕೊಟ್ರು. ನಾವು ಇವತ್ತೆಲ್ಲ ಒಂದು ಬಾಡ್ಊಟಕ್ಕೆ ಹೋಗ್ಬೇಕಾಗಿತ್ತು. ಆ ಸಂದರ್ಭದಲ್ಲಿ ನಾವೇನು ಅನ್ಕೊಂಡ್ವಿ, ಈ ಥರದ ವಿಚಾರ ಒಂದು ಅರ್ಧ ಗಂಟೆ ಇರಬೇಕು ಅಂತ ನಾವು ಬಂದವರು. ಆದರೆ ಬೈರಮಂಗಲದ ರಾಮೇಗೌಡರು ಸಾಹೇಬ್ರ ಮಾತನ್ನು ಕೇಳಿದ ಮೇಲೆ ಯಾವುದು ಬೇಡ, ಇಲ್ಲೇ ಇದ್ಬಿಟ್ಟು ಈ ಕಾರ್ಯಕ್ರಮದೇ ಭಾಳ ಅರ್ಥಗರ್ಭಿತವಾಗಿದೆ ಅಂತ ಇಲ್ಲೇ ಉಳ್ಕೊಂಡ್ವಿ. ಹಾಗಾಗಿ ಈ ಥರದ ವಿಚಾರಧಾರೆಗಳು ನಿಜವಾಗ್ಲೂ ನಮ್ಮ ಯುವ ಜನಾಂಗಕ್ಕೆ ಮತ್ತು ಇವತ್ತಿನ ನಮಗೆ ಎಷ್ಟೋ ವಿಚಾರಗಳು ಕುವೆಂಪುರವ್ರ ಬಗ್ಗೆ ತಿಳ್ಕೊಂಡಿರೋದಿಲ್ಲ. ಈ ಥರದ ವಿಚಾರಗಳನ್ನು ತಿಳಿಸ್ಕೊಡುವಂಥ ಕೆಲಸವನ್ನು ನಮ್ಮ ಪಾರ್ಶ್ವನಾಥರವರು ಮತ್ತು ಕೃಷ್ಣೇಗೌಡರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಮುಂದಿನ ದಿನದಲ್ಲಿ. ನಾವು ಕೂಡ ನಿಮ್ಮ ಜೊತೆ ಇರ್ತೀವಿ. ದಯಮಾಡಿ ನೀವೆಲ್ಲಾದರೂ ಕರೀರಿ, ನಾವೇನಾದ್ರು ಮಿಸ್ಸಾಗಿ ಕಾರ್ಯದ ಒತ್ತಡದ ನಡುವೆ ಬರಲಿಕ್ಕಾಗಿಲ್ಲ ಅಂದರೆ ಬೇಸರ ಪಟ್ಕೊಳ್ಬೇಡಿ. ನೆಕ್ಸ್ಟ್ ಕಾರ್ಯಕ್ರಮಗಳಿಗೆ ಬಂದೇ ಬರ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಇಷ್ಟು ಮಾತನಾಡಲು ಅವಕಾಶ ಕೊಟ್ಟಂತ, ಅದರಲ್ಲೂ ನಮ್ಮ ನೀಲಕಂಠ ಆರ್ಗೌಡರು ಯಾವುದೇ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ಅವರು ನಿಜವಾಗ್ಲೂ ಅಟೆಂಡ್ ಆಗಲೇಬೇಕು ಅನ್ನುವ ಇದು ಮಾಡ್ತಾರೆ. ಮಾಡಿ ಅವ್ರ ಜೊತೆ ಅವ್ರಿಗೆ ಇನ್ನೊಂದು ನಮ್ಮ ಅವ್ರ ಬಗ್ಗೆ ಅಪಾರವಾದಂಥ ಗೌರವ ಅಂತ ಹೇಳಿದ್ರೆ ಅವ್ರ ಸರಳತೆ ಮತ್ತು ಅವರು ಈ ಸ್ನೇಹಕ್ಕೆ ಹೆಚ್ಚು ಬೆಲೆಯನ್ನು ಕೊಡ್ತಕ್ಕಂಥ ವ್ಯಕ್ತಿ. ನಮ್ಮವರ ಟೀಮನ್ನು ಕಟ್ಟುವಂಥ ಸಂದರ್ಭದಲ್ಲಿ ನಾವು ಅಂದ್ಕೊಳ್ತಿದ್ವಿ ಒಂದು ಮೊದಲು ಇಷ್ಟೆಲ್ಲ ಕಷ್ಟ ಇರ್ತದಪ್ಪ ನಮ್ಮ ಕಾರ್ಯದ ಆ ಕಚೇರಿ ಕೆಲಸದ ಒತ್ತಡದ ನಡುವೆ ಇದನ್ನೆಲ್ಲವನ್ನು ಮಾಡೋಕ್ಕಾಗ್ತದ ಅಂತ. ಅವರು ಯಾವಾಗಲೂ ಹೇಳ್ತಾರೆ, 5 ಜನದಿಂದ ಪ್ರಾರಂಭ ಆದಾಗ ನಾವು ಇಷ್ಟೊಂದು ಜನ ಆಗ್ತೀವಿ ಅಂತ. ಈಗಾಗಲೇ 500-600 ಜನ ಆಗಿದ್ದೀವಿ. ಅಂದರೆ ಒಳ್ಳೆ ಮನಸ್ಸುಗಳಿದ್ದರೆ ನಮ್ಮ ಯೋಚನಾ ಲಹರಿಗಳು ನಮ್ಮ ವೇವ್ ಲೆಂತ್ಗೆ ಅಡ್ಜಸ್ಟ್ ಆಗ್ತಕ್ಕಂಥ ಜನಗಳ ಜೊತೆ ಮಧ್ಯ ಇದ್ದಾಗ ಯಾವುದನ್ನಾದರೂ ಸಾಧಿಸ್ಬೋದು ಅನ್ನೋದಕ್ಕೆ ನಮ್ಮವ್ರ ತಂಡ ಈ ಒಂದು ಗೌಡರ ಸೇನೆ ಮಾಡ್ತಿರ್ತಕ್ಕಂಥ ಕಾರ್ಯಗಳು ಯಾವಾಗಲೂ ಮಾರ್ಗದರ್ಶಕವಾಗಿರ್ತದೆ ಅಂತ ಹೇಳ್ತಾ ಇಷ್ಟು ಮಾತನಾಡಲು ಅವಕಾಶ ಕೊಟ್ಟಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ವಂದಿಸುತ್ತಾ, ನನಗೆ ಇಷ್ಟು ಮಾತನಾಡಲು ಅಥವಾ ಅಷ್ಟೇ ಪೇಷನ್ಸಿಂದ ಕೇಳಿದಂಥ ನಿಮ್ಮೆಲ್ಲರಿಗೂ ನಮಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.